ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ನನ್ನ ಆತ್ಮೀಯ ಸಹೃದಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, ನಾವಿರ್ತಕ್ಕಂಥದ್ದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಮೇಷರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಮಯದಲ್ಲಿ ಮೊದಲಿಗೆ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಗುರು ಎರಡನೇ ಮನೆಯಲ್ಲಿ, ಕುಜ ಮೂರರಲ್ಲಿ, ಕೇತು ಆರರಲ್ಲಿ, ಶನಿ ಏಕಾದಶಿ ಶುಭ ಸ್ಥಾನದಿಂದ ಹನ್ನೆರಡನೇ ಮನೆಗೆ, ರವಿ ಬುಧ ರಾಹು ಶುಕ್ರ ಹನ್ನೆರಡನೇ ಮನೆಯಲ್ಲಿ. ಈ ಗ್ರಹಸ್ಥಿತಿ ಆಧಾರದ ಮೇಲೆ ಮೇಷರಾಶಿಯವರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ಪ್ರೆಡಿಕ್ಟ್ ಮಾಡ್ತಾ ಹೋಗಬೇಕು. ನೋಡಿ, ಗ್ರಹಸ್ಥಿತಿಗಳನ್ನ ನೋಡಿದಂತಹ ಸಂದರ್ಭದಲ್ಲಿ ಎರಡು ವಿಷಯವನ್ನು ಹೇಳಲಿಕ್ಕೆ, ಒಂದು ಗುಡ್, ಪ್ರಾರಂಭದಲ್ಲಿ ಎಲ್ಲವೂ ಗುಡ್, ಅಂತಿಮವಾಗಿ ಬ್ಯಾಡ್. ಏನದು ಹಾಗಾದ್ರೆ? ಅಂದರೆ ಬ್ಯಾಡ್ ಅಂದ ತಕ್ಷಣ ನನಗೆ ಕೆಟ್ಟದ್ದಾಗ್ಬಿಡತ್ತಾ, ತೊಂದರೆ ಆಗ್ಬಿಡತ್ತಾ, ನೋಡೋದೇ ಬೇಡವಾ? ನೋಡಿ ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂತಹ ವಿಚಾರಗಳು ಮೇಷರಾಶಿಯ ಮಾಸ ಭವಿಷ್ಯದಲ್ಲಿದೆ. ದಯವಿಟ್ಟು ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಯಾಕೆ ಅಂತಂದ್ರೆ ನಿಮಗೀಗ ಸಾಡೆ ಸಾತ್ ಬರ್ತಾ ಇದೆ. ಮಾರ್ಚ್ ಇಪ್ಪತ್ತೊಂಬತ್ತು, ಇದೇ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು ನಿಮಗೆ ಏಳೂವರೆ ವರ್ಷದ ಸಾಡೆ ಸಾತ್ ಪ್ರಾರಂಭ ಆಗುತ್ತೆ. ಅಶ್ವಿನಿ ಭರಣಿ ಕೃತ್ತಿಕಾ ನಕ್ಷತ್ರದವರಿಗೆ ಮೇಷರಾಶಿ, ಮೇಷರಾಶಿಯವರಿಗೆ ಸಾಡೆ ಸಾತ್. ಹಾಗಾದ್ರೆ ಗ್ರಹಸ್ಥಿತಿಗಳು ಇಷ್ಟು ಚೆನ್ನಾಗಿದ್ದಾವಲ್ಲ ಗೋಚಾರದಲ್ಲಿ, ಸಾಡೆ ಸಾತ್ ಬರೋದಾದ್ರೆ ನನಗೇನೇನು ಪ್ರಾಬ್ಲಮ್ ಆಗತ್ತೆ? ಮೊದಲು ಪ್ರಾರಂಭದಲ್ಲಿ ಸುಮಾರೊಂದು ಬಿಲೋ ಇಪ್ಪತ್ತು ವರ್ಷದ ಒಳಗಿನವರಿಗೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಬರೋದಿಲ್ಲ, ನೆನ್ಪಿಟ್ಕೊಳ್ಳಿ. ಯಾಕೆಂತಂದ್ರೆ ಫಸ್ಟ್ ಟೈಮ್ ಸಾಡೆ ಸಾತ್ ಬಂದಿರುತ್ತೆ, ವಿದ್ಯಾರ್ಜನೆಯ ಸಂದರ್ಭ ಸಂದರ್ಭದಲ್ಲಿರ್ತಾರೆ, ಗುರು ಉತ್ತಮವಾಗಿದ್ದಾನೆ. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗೋದಿಲ್ಲ. ಯಾರು ಓದ್ತಾ ಇದ್ದಾರೋ ಅವರಿಗೆ ಪ್ರಪ್ರಥಮವಾಗಿ ಸಾಡೆ ಸಾತ್ ಬಂದಿರುತ್ತೆ. ಹಾಗಾಗಿ ಓದ್ನಲ್ಲಾಗಲಿ ಅಥವಾ ಇಪ್ಪತ್ತು ವರ್ಷದ ಒಳಗಿನ ವ್ಯಕ್ತಿಗಳ ಹೆಸರಿನಲ್ಲಿ ಯಾವುದೇ ವ್ಯವಹಾರಗಳನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಆಗೋದಿಲ್ಲ. ಹಾಗಾದರೆ ಈ ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ವಯಸ್ಸಿನಿಂದ ಹಿಡಿದು ಸುಮಾರು ಅರವತ್ತು ಅರವತ್ತೈದು ವರ್ಷ ವಯಸ್ಸಿನವರಿಗೆ ಏನಾಗುವ ಸಾಧ್ಯತೆಗಳು? ಇದು ಎರಡನೇ ಸಲದ ಸಾಡೆ ಸಾತ್ ಇರುತ್ತೆ. ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಕುಜ, ಕುಜನ ಪ್ಲೇಸ್ಮೆಂಟು ವರ್ಷ ಕಾಲಾವಧಿ ಅಂದರೆ ಇಲ್ಲಿಂದ ಹಿಡಿದು ಒಂದು ವರ್ಷದವರೆಗಿನ ಅಥವಾ ಎರಡು ಎರಡೂವರೆ ವರ್ಷದವರೆಗಿನ ಸಂದರ್ಭವನ್ನು ನೋಡ್ಕೊಳ್ತಾ ಹೋಗಬೇಕಾಗತ್ತೆ. ಓವರ್ ಆಲ್ ಮೇಷರಾಶಿಯವರು ಏಳು ಸಾಡೆ ಸಾತಿರುವಂತಹ ಏಳೂವರೆ ವರ್ಷಗಳು ಕೂಡ ರಾಶ್ಯಾಧಿಪತಿಯ ಬಲವನ್ನು ನೋಡ್ಕೊಳ್ಬೇಕಾಗತ್ತೆ. ಮೇಷರಾಶಿಯವರಿಗೆ ಅದರಲ್ಲೂ ಕೂಡ ಇಪ್ಪತ್ತೈದರಿಂದ ಇಪ್ಪತ್ತೆಂಟರಿಂದ ಈ ವಯಸ್ಸಿನಿಂದ ಹಿಡಿದು ಸುಮಾರು ಅರವತ್ತ ಅರವತ್ತೈದು ವರ್ಷ ವಯಸ್ಸಿನವರೆಗೆ ಏನು ಕಷ್ಟವ ಸುಖವ ಅಂತ ಕೇಳಿದ್ರೆ ಸಾಡೆ ಸಾತ್ ಆಬ್ವಿಯಸ್ಲಿ ನಿಮಗೆ ಕಷ್ಟ ಕೊಡುತ್ತೆ. ಇದು ಭಯ ಬೀಳಿಸೋದಕ್ಕೆ ಹೇಳ್ತಾ ಇರೋದಲ್ಲ, ನೀವು ಜಾಗರೂಕರಾಗಿರಬೇಕು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ.
ಹಾಗಾದರೆ ಅಬೌವ್ ಸಿಕ್ಸ್ಟಿ ಫೈವ್ ಇದ್ದರೆ ಏನಾಗತ್ತೆ? ಮೃತ್ಯು ಕಂಟಕ ಆಗತ್ತೆ. ವಯಸ್ಸಿನ ಆಧಾರದ ಮೇಲೆ ಸ್ವಲ್ಪ ಅನಾರೋಗ್ಯ ಬರ್ತಕ್ಕಂಥದ್ದು, ಅಥವಾ ಏನೋ ಒಂದು ತೊಂದರೆಗಳಾಗ್ತಕ್ಕಂಥದ್ದು, ಅಪಘಾತಗಳಾಗ್ತಕ್ಕಂಥದ್ದು, ಯಾವುದೋ ಒಂದು ಕಾಯಿಲೆಗಳು ಬಂದ್ಕೊ ಬರುವಂತಹ ಸಾಧ್ಯತೆಗಳಿರುತ್ತೆ. ಇದಕ್ಕೆಲ್ಲ ಪರಿಹಾರ ಇಲ್ವಾ? ಹಾಗಾದರೆ ಖಂಡಿತವಾಗ್ಲೂ ಪರಿಹಾರ ಇದೆ. ಮೊದಲಿಗೆ ಇದು ಒಟ್ಟಾರೆಯಾಗಿ ಸಾಡೆ ಸಾತಿನ ಪ್ರೆಡಿಕ್ಷನ್ ಆದರೆ, ಸಾಡೆ ಸಾತ್ ಬರುವ ಬಂದ ಮೇಲೆ ಏನೇನಾಗತ್ತೆ ಅನ್ನೋದಾದರೆ, ಈಗ ಮಾಸ ಭವಿಷ್ಯ ಅನ್ನುವಂಥದ್ದು ಬಂದಾಗ ಮೇಷರಾಶಿಯವರು ಪ್ರಿಕಾಷನ್ಸ್ ತೆಗೆದುಕೊಳ್ಳಲೇಬೇಕು. ಅದರಲ್ಲೂ ಕೂಡ ಇಪ್ಪತ್ತೈದು ಇಪ್ಪತ್ತೆಂಟು ವಯಸ್ಸಿನಿಂದ ಪ್ರಾರಂಭವಾದಂಥದ್ದು ಅರವತ್ತು ಅರವತ್ತೈದು ವರ್ಷದ ವಯಸ್ಸಿನವರೆಗೆ ಯಾರ್ಯಾರಿದ್ದೀರೋ ನಿಮಗೆ ಶನಿಶಾಂತಿ ಅತ್ಯವಶ್ಯಕ. ಶನಿಶಾಂತಿ ಪರಿಹಾರ ಮಾಡಿಸ್ಕೊಳ್ಳಿ, ಇಲ್ಲದೆ ಹೋದರೆ ಸಾಡೆ ಸಾತ್ ನಿಮಗೆ ತೊಂದರೆಯನ್ನು ಕೊಡುತ್ತೆ. ಆಯಿತು, ಇದೆಲ್ಲ ನೀವು ಪರಿಹಾರ ಅಂತ ಹೇಳಿದ ತಕ್ಷಣ ಭಯ ಬೀಳ್ತೀರಿ, ಮತ್ತೆ ಪೂಜೆ ಪುನಸ್ಕಾರಗಳು, ದುಡ್ಡಿಲ್ಲ ಹೇಗೆ ಖರ್ಚು ಮಾಡೋದು ಅಂತ ಯೋಚನೆಯನ್ನು ಮಾಡ್ತಾ ಹೋಗ್ತೀರಿ. ಅದಕ್ಕೆಲ್ಲ ಉಚಿತವಾದಂತಹ ಪರಿಹಾರಕ್ಕೆ ಕೊನೆಯಲ್ಲಿ ಸಜೆಷನ್ ಕೊಡೋಣ, ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ಮಾಸ ಭವಿಷ್ಯ ಅಂತ ಬಂದರೆ ಗುರು ಎರಡನೇ ಮನೆಯಲ್ಲಿ ಗೋಚಾರದಲ್ಲಿ ಗುರುಬಲ ಇದೆ. ಎಲ್ಲ ವ್ಯಕ್ತಿಗಳಿಗೂ ಕೂಡ ದ್ವಿತೀಯದಲ್ಲಿರ್ತಕ್ಕಂತಹ ಗುರು ಸಕ್ಸಸ್ ಅನ್ನು ಕೊಡ್ತಾನೆ. ವಿದ್ಯೆಯನ್ನ ಓದುವಂತಹ ವ್ಯಕ್ತಿಗಳಿಗೆ, ಅಂದರೆ ವಿದ್ಯಾರ್ಜನೆ ಮಾಡ್ತಾ ಇರ್ತಕ್ಕಂಥವ್ರಿಗೆ, ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಗುರುಬಲ ಇದೆ. ಗುರುವಿನಿಂದ ಉತ್ತಮವಾದಂತಹ ವಿದ್ಯೆಯನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಸಕ್ಸಸ್ ಸಿಗತ್ತೆ. ಗುರು ನಿಮ್ಮನ್ನ ಗ್ರೋತ್, ಗುರುಬಲ ಇದೆ. ಏನು ಮಾಡಿದರೂ ಸಕ್ಸಸ್ ಅನ್ನುವಂತಹ ಪರಿಸ್ಥಿತಿಯನ್ನು ಈ ತಿಂಗಳ ಎಂಡ್ವರೆಗೆ ಇಟ್ಟಿರ್ತಾನೆ, ಏನು ತೊಂದರೆ ಆಗೋದಿಲ್ಲ. ಕುಜ ಮೂರನೇ ಮನೆಯಲ್ಲಿ ಭೂಮಿ ಯೋಗ, ಭೂಮಿಯಿಂದ ಯಶಸ್ಸು. ಭೂಮಿ ಪುತ್ರನಾಗಿರ್ತಕ್ಕಂತಹ ಕುಜ ನಿಮಗೆ ವಿಶೇಷವಾಗಿ ಭೂಮಿ ಲಾಭವನ್ನು ಕೊಡ್ತಾ ಹೋಗ್ತಾನೆ. ಮೇಷರಾಶಿಯವರು ಪ್ರಾಪರ್ಟಿ ಖರೀದಿ ಮಾಡ್ತೀರಿ, ಗುರುಬಲ ಚೆನ್ನಾಗಿದೆ, ಕುಜ ಚೆನ್ನಾಗಿದ್ದಾನೆ, ಪ್ರಾಪರ್ಟಿ ಖರೀದಿ ಮಾಡ್ತೀರಿ, ಮನೆ ಕಟ್ತೀರಿ, ಆಸ್ತಿಯ ವಿಷಯದಲ್ಲಿ ಯಶಸ್ಸನ್ನು ಗಳಿಸ್ತೀರಿ. ಕೃಷಿ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರು, ರೈತರಿಗೆ ಯಶಸ್ಸಾಗತ್ತೆ. ಮೇಷರಾಶಿಯವರಿಗೆ ಪ್ರಾರಂಭದಲ್ಲಿ ಏನೂ ತೊಂದರೆಗಳಾಗೋದಿಲ್ಲ. ಕೇತು ಆರನೇ ಮನೆಯಲ್ಲಿ, ಕೇತುಂ ಕುಲಸ್ಯ ಉನ್ನತಿಂ, ಸಾಧಕ ಸ್ಥಾನದ ಕೇತು ನಿಮಗೆ ಯಶಸ್ಸನ್ನು ಕೊಡ್ತಾ ಹೋಗ್ತಾನೆ. ಏನು ಮಾಡಿದ್ರು ಕೂಡ ಸಾಡೆ ಸಾತ್ ಬರ್ತಿದೆ ಅನ್ನುವಂತಹ ತೊಂದರೆಗಳನ್ನೇ ಗೊತ್ತು ಮಾಡದೇ ಇದ್ದ ಹಾಗೆ ಯಶಸ್ಸನ್ನು ಕೊಡ್ತಾ ಹೋಗ್ತಾನೆ ಕೇತು. ಸಕ್ಸಸ್, ಯಶಸ್ಸನ್ನು ಕೊಡುವಂಥವನು ಕೇತು. ಗುರು, ಕುಜ, ಕೇತು. ಶನಿ ಪ್ರಾರಂಭದಲ್ಲಿ ಹನ್ನೊಂದನೇ ಮನೆಯಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಏಕಾದಶ ಶುಭ ಸ್ಥಾನದಲ್ಲಿ ಶನಿ. ಶನಿಯನ್ನು ಆಯುಷ್ಯಕಾರಕ, ಕರ್ಮಕಾರಕ ಅಂತ ಕರಿತೇವೆ. ಹಾಗಾದ್ರೆ ಶನಿ ಕೂಡ ಯಶಸ್ಸನ್ನು ಮಾಡ್ತಾ ಹೋಗ್ತಾನೆ. ಹಾಗಾದ್ರೆ ಏನು ಸ್ವಾಮಿ ತೊಂದರೆ? ನೋಡಿ, ಶುಕ್ರ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಅವನು ಕೂಡ ನಿಮಗೆ ಸಂಪತ್ತನ್ನು ಕೊಡ್ತಕ್ಕಂಥವನು, ಸೌಭಾಗ್ಯವನ್ನು ಕೊಡ್ತಕ್ಕಂಥವನು, ಮಂಗಳತ್ವವನ್ನು, ಯಶಸ್ಸನ್ನ, ಮಂಗಳ ಕಾರ್ಯವನ್ನು ಮಾಡಿಸ್ತಕ್ಕಂಥವನು, ಅವನು ಕೂಡ ಚೆನ್ನಾಗಿದ್ದಾನೆ. ಗುರು ಬಲ ಚೆನ್ನಾಗಿದೆ, ಕಳತ್ರಾಧಿಪತಿ ಚೆನ್ನಾಗಿದ್ದಾನೆ, ಗುರು ಕೇತು ಚೆನ್ನಾಗಿದ್ದಾರೆ. ಇನ್ನೇನು ಬೇಕು ಮನುಷ್ಯನಿಗೆ? ಹಾಗಾದ್ರೆ ಇಲ್ಲಿ ಪ್ರಾಬ್ಲಮ್ ಆಗ್ತಕ್ಕಂಥದ್ದು ಹನ್ನೆರಡನೇ ಮನೆಯಲ್ಲಿ ಶನಿ ಮತ್ತೆ ರವಿ, ಬುಧ, ರಾಹು, ಈ ನಾಲ್ಕು ಗ್ರಹಗಳ ಕಾಂಬಿನೇಷನ್. ಐದು ಗ್ರಹಗಳಿರ್ತವೆ ಒಟ್ಟಾರೆಯಾಗಿ. ಶುಕ್ರನಿಗೆ ಗೋಚಾರದಲ್ಲಿ ಶುಭ ಫಲ, ಪಂಚಗ್ರಹ ಮಹಾಯೋಗ.
ಆದರೆ ಇದರಲ್ಲಿ ವಿಯೋಗಗಳಾಗ್ತಕ್ಕಂತಹ ಗ್ರಹಗಳು ಅಥವಾ ತೊಂದರೆ ಕೊಡ್ತಕ್ಕಂತಹ ಗ್ರಹಗಳು ಅಂದರೆ ಶನಿ, ರವಿ, ಬುಧ, ರಾಹು. ಬುಧಾದಿತ್ಯ ಯೋಗ ಇದ್ದರೂ ಕೂಡ ಅದು ಫಲ ಕೊಡೋದಿಲ್ಲ. ಶನಿ ರವಿ ಒಟ್ಟಿಗೆ ಇದ್ದಾರೆ, ತಂದೆಯ ಜೊತೆಗೆ ವ್ಯತ್ಯಾಸಗಳು ಅಂದರೆ ವ್ಯಾವಹಾರಿಕವಾದಂತಹ ವ್ಯತ್ಯಾಸಗಳು, ಕಿರಿಕಿರಿ, ಸಣ್ಣದಾಗಿರ್ತಕ್ಕಂತಹ ಮನಸ್ತಾಪ. ಮೇಷರಾಶಿಯ ತಂದೆ ಮಕ್ಕಳಲ್ಲಿ ಇಬ್ಬರಲ್ಲಿ ಒಬ್ರಿಗೆ ಮೇಷರಾಶಿ ಇದ್ದರೆ ಅಲ್ಲಿ ಶನಿ ಮತ್ತು ರವಿಯ ಕಾಂಬಿನೇಷನ್ನಿಂದಾಗಿ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯಗಳು ಬರ್ತಾ ಹೋಗುತ್ತೆ. ವಯಸ್ಸಿಗೆ ತಕ್ಕ ಹಾಗೆ ಓದುವ ಮಕ್ಕಳಿಗೆ ಓದಿ ಅಂತ ಹೇಳಿದ್ರೆ ಒಪ್ಕೊಳ್ಳೋದಿಲ್ಲ, ಅಥವಾ ಪ್ರಾಯ ಪ್ರಬುದ್ಧತೆಗೆ ಬಂದಿರತಕ್ಕಂತಹ ಮಕ್ಕಳು ಆಸ್ತಿ ವಿಚಾರದಲ್ಲೋ, ಹಣಕಾಸಿನ ವಿಚಾರದಲ್ಲೋ, ಜೀವನ ಶೈಲಿಯ ವಿಚಾರದಲ್ಲೋ ಭಿನ್ನಾಭಿಪ್ರಾಯಗಳನ್ನು ಹೊಂದಿರುವಂತಹ ಸಾಧ್ಯತೆಗಳು ಈ ತಿಂಗಳಲ್ಲಿ ಬರುತ್ತೆ. ಮೇಷರಾಶಿಯವರಿಗೆ ಬುಧ ಹನ್ನೆರಡನೇ ಮನೆಯಲ್ಲಿರ್ತಕ್ಕಂಥದ್ದು, ತಿಂಗಳ ಪೂರ್ತಿ ಅಲ್ಲೇ ಇರ್ತಕ್ಕಂಥದ್ರಿಂದಾಗಿ ಬುದ್ಧಿ ಕಂಟ್ರೋಲ್ ಇರೋದಿಲ್ಲ, ಮಾತಾಡುವಾಗ ಜಾಗರೂಕತೆ ಇರೋದಿಲ್ಲ, ಏಕಾಗ್ರತೆ ಇರೋದಿಲ್ಲ, ಏನು ಬೇಕಾದ್ರೂ ಮಾತಾಡ್ಬಿಡ್ತೀವಿ. ಕೋಪ ಅನ್ನುವಂಥದ್ದು ಅತಿ ಹೆಚ್ಚು ಬರುವಂತಹ ಸಾಧ್ಯತೆಗಳಿರುತ್ತೆ. ಸೆಲ್ಫ್ ಕಂಟ್ರೋಲಿಂಗ್ ಕೆಪಾಸಿಟಿ ಇರಬೇಕಾಗತ್ತೆ. ರಾಹು ಹೆಲ್ತ್ ಹೆಲ್ತ್ ಕೈ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಹೆಲ್ತು ನಿಮಗೆ ಕೇರಿಂಗ್ ಬೇಕು ಅನ್ನೋದು ಒಂದು ಕಡೆ ಆದರೆ, ಆರೋಗ್ಯದ ಕಡೆಗೆ ಅತ್ಯಂತ ಹೆಚ್ಚು ಗಮನ ಹರಿಸಬೇಕು. ಅನವಶ್ಯಕವಾದಂತಹ ಅಪಘಾತಾದಿಗಳಾಗುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ತೊಂದರೆಗೆ ಸಿಕ್ಕಾಕೊಳ್ತಕ್ಕಂತಹ ಸಾಧ್ಯತೆಗಳು. ಚಿಕ್ಕ ಸಮಸ್ಯೆ ಅನ್ನುವಂತಹ ಕಾರಣಕ್ಕೆ ನೆಗ್ಲೆಕ್ಟ್ ಮಾಡಿರ್ತೀರಿ, ಕೇರ್ಲೆಸ್ ಮಾಡಿರ್ತೀರಿ. ಇದೆಲ್ಲವೂ ಕೂಡ ನಿಮಗೆ ಇನ್ನೊಂದೇನೋ ಒಂದು ಅನವಶ್ಯಕವಾದಂತಹ ಅನಾರೋಗ್ಯವನ್ನು ನೀಡುವಂತಹ ಸಾಧ್ಯತೆಗಳಿರುತ್ತೆ. ಅನವಶ್ಯಕವಾದಂತಹ ತೊಂದರೆ, ಅನಾರೋಗ್ಯದಿಂದ ಅನವಶ್ಯಕ ತೊಂದರೆಗಳನ್ನ ನೀಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾದ್ರೆ ಇದನ್ನೆಲ್ಲ ಹೆದರಿಸ್ತಿದ್ದೀರಾ? ನೋ, ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಯಾರು ಇದನ್ನು ನಂಬಿ ಅಂತ ಹೇಳ್ತಿಲ್ಲ. ಬಟ್ ಒಂದು ನೆನಪಿಟ್ಕೊಳ್ಳಿ, ಅಥವಾ ನೀವು ನನ್ನ ಯಾವುದೇ ಮಾಧ್ಯಮ, ಜಿ ಕನ್ನಡ ನ್ಯೂಸಲ್ಲಿ ಬರುತ್ತೆ, ಅಥವಾ ಯೂಟ್ಯೂಬಲ್ಲಿ ರೆಗ್ಯುಲರ್ ಆಗಿದ್ದೀನಿ, ಹಲವಾರು ವಾಹಿನಿಗಳಲ್ಲಿ ಬರ್ತೀನಿ, ನನ್ನ ಬಗ್ಗೆ ರಿವ್ಯೂಸನ್ನು ನೋಡಿ, ರ್ಯಾಂಕಿಂಗ್ ನೋಡಿ. ಸೊ ಇದನ್ನು ತಿಳ್ಕೊಳ್ಳಿ. ಯಾಕೆ ಹೇಳಿದೆ ಅಂದರೆ ಈ ಮಾತನ್ನು, ಇದು ಮಾರ್ಕೆಟಿಂಗ್ ಅಲ್ಲ, ಆದರೆ ಹೇಳಿದಂತಹ ಮಾತುಗಳು ಎಷ್ಟು ಸತ್ಯವಾಗಿದ್ದಾವೆ ಅನ್ನುವಂಥದ್ದು. ಗಾಡ್ ಗ್ರೇಸ್ ಒಂದು ನೆಗೆಟಿವ್ ರಿವ್ಯೂಸ್ ಇಲ್ಲ, ನೆಗೆಟಿವ್ ಕಮೆಂಟ್ಸ್ ಇಲ್ಲ. ಹಾಗಾಗಿ ಇದೆಲ್ಲ ಸತ್ಯವಾಗತ್ತೆ. ಹಾಗಾದ್ರೆ ಏನು ಮಾಡ್ಕೋಬೇಕು ಸ್ವಾಮಿ? ಸಾಡೆ ಸಾತ್ ಶುರು ಆಗ್ತಾ ಇದೆ, ಏಳೂವರೆ ವರ್ಷಗಳ ಕಾಲ ಮೇಷರಾಶಿಯವ್ರಿಗೆ ಸಾಡೆ ಸಾತು. ಫಸ್ಟ್ ಆಫ್ ಆಲ್ ಮೇಷರಾಶಿಯವರು very soft nature, soft minded. ಕೋಪ ಬರುತ್ತೆ ಅನ್ನುವುದು ನಿಜವೇ ಆದರೂ ಕೂಡ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ಕಲ್ಮಶಗಳಿರೋದಿಲ್ಲ. ನೀವು ತುಂಬ ಒಂದು ಮನಸ್ಸಿನ ವಿಚಾರಕ್ಕೆ ಬಂದರೆ ಸಾಫ್ಟ್ ನೇಚರ್ ಇರುತ್ತೆ, ಮಾತು ಕ ಸ್ವಲ್ಪ ಒರಟಾಗಿರುತ್ತೆ. ಮನುಷ್ಯ ಒಳ್ಳೆಯವನೇ, ಮಾತು ಒರಟು ಅಂತ ಹೇಳೋದಿಲ್ವ, ಆ ರೀತಿಯಲ್ಲಿರುತ್ತೆ. ಹಾಗಾದರೆ ಏನು ಪರಿಹಾರ? ಮೇಷರಾಶಿಯವರು ಯಾವುದೇ ಕಷ್ಟಗಳು ಬರಬಾರ್ದು. ಅದರಲ್ಲೂ ಕೂಡ ವಿಶೇಷವಾಗಿ ಯಾವುದೇ ಉದ್ಯೋಗ ವ್ಯಾಪಾರ ಕ್ಷೇತ್ರಗಳಿರ್ತಕ್ಕಂಥವ್ರು, ಸ್ವಂತ ಬಿಸ್ನೆಸ್ಗಳನ್ನ ಮಾಡ್ತಿರ್ತಕ್ಕಂಥವ್ರು ನೋಡಿ, ನಿಮ್ಮ ರಾಶ್ಯಾಧಿಪತಿ ಆದಂತಹ ಕುಜನ ತತ್ವಕ್ಕೂ ಶ ಮತ್ತು ನಿಮ್ಮ ಈಗ ನಿಮಗೆ ಶುರುವಾಗುವಂತಹ ಸಾಡೆ ಸಾತು ಅಂದರೆ ಶನಿ ಶನಿಯ ತತ್ವಕ್ಕೂ ಹೊಂದಾಣಿಕೆ ಆಗೋದಿಲ್ಲ. ಹಾಗಾಗಿ ಉದ್ಯೋಗ ವ್ಯಾಪಾರದಲ್ಲಿ ಅನವಶ್ಯಕವಾದಂತಹ ನಷ್ಟ ಉಂಟಾಗುವಂತಹ ಸಾಧ್ಯತೆಗಳಿದೆ. ಶನಿ ಶಾಂತಿ ಮಾಡಿಕೊಳ್ಳಿ.
ಕೋರ್ಟ್ ಕೇಸ್ ವಿಚಾರಗಳಿದ್ದಂತಹ ಸಂದರ್ಭದಲ್ಲಿ ಅಥವಾ ಅಪವಾದಗಳು ಬರುವಂತಹ ಸಾಧ್ಯತೆಗಳಿರುತ್ತೆ, ಒಂದು ಶನಿ ಶಾಂತಿ ಮಾಡ್ಕೊಳ್ಳಿ. ಶನಿ ಶಾಂತಿ ಅಂದ ತಕ್ಷಣ ಯಜ್ಞಾನೇ ಮಾಡಬೇಕಾ ಸ್ವಾಮಿ? No, never. ನೀವು ಶನಿವಾರ ಎಳ್ಳೆಣ್ಣೆ ಸಮರ್ಪಣೆ ಮಾಡಿ, ಎಳ್ಳು ದೀಪ ಅಂಟಿಸಿ, ಅಥವಾ ತಿಲಾರ್ಚನೆ, ಕರಿ ಎಳ್ಳಿನಿಂದ ಭಗವಂತನಿಗೆ ಸಮರ್ಪಣೆ ಅರ್ಚನೆ ಮಾಡ್ತಕ್ಕಂಥದ್ದು, ಕಪ್ಪು ಬಟ್ಟೆ ಅಥವಾ ನೀಲಿ ಬಟ್ಟೆ, ಲಿಂಬೆಹಣ್ಣು, ತುಳಸಿ, ಇದೆಲ್ಲವನ್ನ ಶನಿ ಪರಮಾತ್ಮನಿಗೆ ಎಳ್ಳುಂಡೆ ಸಮರ್ಪಣೆ ಮಾಡಿ, ಅಥವಾ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ, ಆಂಜನೇಯನಿಗೆ ಸಿಂಧೂರ ಸಮರ್ಪಣೆ ಮಾಡಿ. ಇದೆಲ್ಲ ಶನಿ ಪರಿಹಾರಕ್ಕೋಸ್ಕರ, ಶನಿದೋಷ ಪರಿಹಾರಕ್ಕೋಸ್ಕರ ಇರ್ತಕ್ಕಂಥದ್ದು. ಕಬ್ಬಣ ದಾನ ಮಾಡಿ, ಅಥವಾ ಕಬ್ಬಿಣದ ಬಾಂಡ್ಲಿಯಲ್ಲಿ ಎಳ್ಳೆಣ್ಣೆ ಹಾಕ್ಬಿಟ್ಟು ಮುಖ ನೋಡಿ ದಾನ ಕೊಡಿ. ಇದೆಲ್ಲ ನಿಮಗೆ ಅತ್ಯವಶ್ಯಕ. ಸಾಡೆ ಸಾತ್ ಶುರು ಆಗ್ತಾ ಇದೆ ಅನ್ನೋದಕ್ಕೆ ಹೆದರಿಸುವಂಥದ್ದಕ್ಕಲ್ಲ. ಹಾಗಾದ್ರೆ ಇದೆಲ್ಲವೂ ಕೂಡ ಗೋಚಾರ ಫಲ ಅಲ್ವಾ? ಜನ್ಮ ಜಾತಕದಲ್ಲಿ ಇದೇ ಯೋಗ ಇದೆಯಾ ನನಗೆ? ದಶಾಭುಕ್ತಿಗಳಲ್ಲಿ ಫಲ ಇದ್ದರೆ ಅಥವಾ ದಶಾಭುಕ್ತಿಗಳಲ್ಲಿ ಒಳ್ಳೆ ಒಳ್ಳೆ ಫಲ ಇದ್ದರೆ ಒಳ್ಳೆ ಉತ್ತಮವಾದ ಫಲ ನನಗೆ ಸಿಗೋದಿಲ್ವಾ? ಸಿಗತ್ತೆ, ಅಷ್ಟಕ ವರ್ಗದ ಆಧಾರದ ಮೇಲೆ ಸಿಗತ್ತೆ. ಹಾಗಾಗಿ ಅದನ್ನು ಪರೀಕ್ಷೆ ಮಾಡಬೇಕು ಅಂತಂದರೆ, ಸ್ವಾಮಿ ದುಡ್ಡು ಖರ್ಚು ಮಾಡಿ ಸೋತು ಹೋಗಿದ್ದೇನೆ, ಹೇಗೆ? ಯಾವ ಜ್ಯೋತಿಷಿಯೂ ನಿಮ್ಗೆ ಹಿಂಗೆ ಹೇಳೋಕ್ಕೆ ಸಾಧ್ಯವೇ ಇಲ್ಲ, ಇಷ್ಟು ಭರವಸೆಗಳನ್ನ ಕೊಡೋಕ್ಕೆ ಸಾಧ್ಯವೇ ಇಲ್ಲ. ನಾನು ಕೊಡ್ತಾ ಇದ್ದೇನೆ ಉಚಿತವಾದಂತಹ ಜ್ಯೋತಿಷ್ಯ ಸಲಹೆ. ಯಾರಿಗೆ? ನೇರವಾಗಿ ಬೆಂಗಳೂರಿನ ಮಾದಾವರದಲ್ಲಿರ್ತಕ್ಕಂತಹ ಭವಿಷ್ಯ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದರೆ, ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ. ಅಲ್ಲಿ ಬಂದವರಿಗೆ ಕೆಳಗಡೆ ನನ್ನ ನಂಬರ್ ಇರುತ್ತೆ, ನಂಬರಿಗೆ ಕಾಲ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ತಗೊಂಡೇ ಬನ್ನಿ. ಅದು ಬರುವ ಮುಂಚೆ ಮಾತ್ರ ಕಾಲ್ ಮಾಡಿ, ಸುಮ್ಮನೆ ಟೈಮ್ ಪಾಸ್ಗೆಲ್ಲ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲಿ ಎಲ್ಲಿ ಬರುತ್ತೆ ಅಂತ ಕೇಳ್ಕೊಳ್ಳೋದು, ಉಚಿತವಾಗಿ ಹೇಳಲ್ವಾ, ಫೋನಲ್ಲೇ ಉಚಿತವಾಗಿ ಹೇಳಲ್ವಾ ಅಂತ ಕೇಳೋದಕ್ಕೋಸ್ಕರ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನೇರವಾಗಿ ಬಂದವರಿಗೆ ಮಾತ್ರವೇ ಉಚಿತವಾದಂತಹ ಭವಿಷ್ಯ ಅಥವಾ ಜ್ಯೋತಿಷ್ಯ ಸಲಹೆ. ನೇರವಾಗಿ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರಕ್ಕೆ ಬನ್ನಿ, ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಮತ್ತೆ ಕೆಳಗಡೆ ಆ ಸ್ವಾಮಿ ಅಡ್ರೆಸ್ ಹಾಕಿ ಅಂತ ಹೇಳ್ಬೋದು. ಬೆಂಗಳೂರಿನ ಮಾದಾವರದಲ್ಲಿದೆ, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ. ಬರುವ ಮುಂಚೆ ನಂಬರಿಗೆ ಫೋನ್ ಮಾಡ್ಕೊಂಡು ಬನ್ನಿ, ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ. ಎಂಥದ್ದೇ ಕಷ್ಟ ಇರಲಿ ಮೇಷರಾಶಿಯವರಿಗೆ ಪರಿಹಾರ ಆಗತ್ತೆ ಅನ್ನುವಂತಹ ಭರವಸೆಯನ್ನು ಕೊಡ್ತಾ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳು ಮೇಷರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.